ತಾಲೂಕಿನ ಹಲವಾರು ಸಂಘಟನೆ ಸಂಭ್ರಮಾಚರಣೆ ಮಾಡ್ತೀವಿ, ನೀವು ತಂದು ಕೊಟ್ರಿ ಅಂದ್ರೆ.
ತಮ್ಮ ಕಳಕಳಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು. ಇಲ್ಲ ಅಂತಲ್ಲ.
ಕಾಕ ಕಾಕ.
ರಿಕವರಿ ನಮ್ಮದು 10ಕ್ಕಿಂತ ಒಳಗಾದ ಸರ್, ನಮ್ದು 10ಕ್ಕಿಂತ ಒಳಗಾದ ತೋರ್ಸಾರ ಇಲಾಖೆ ವತಿಯಿಂದ. ಈಗ ಅಲ್ಲಿ ಕೇಳಿದ 11.25 ಕೇಳ್ಯಾರ. ಈಗ ಹಂಗಂದ್ರೆ ನಮ್ದು ಎಲ್ಲ ಬರೀ 3000ಕ್ಕಿಂತ ಒಳಗೆ ಬರ್ತದೆ. ಅದನ್ನೇ ಕ್ಲಿಯರ್ ಹೇಳ್ಬಿಡ್ಲ, 3000 ಬರಲಿ, 3100 ಬರಲಿ.
ಒಳಗೆ ಬರಲಿ, ನೀವು ಇನ್ಸೆಂಟಿವ್ ಕೊಡಾಕ್ತಾರ, ಅದು ಕ್ಲಿಯರ್ ಆಗ್ಬೇಕು ನಮಗೆ.
50 ರೂಪಾಯಿ ಕೊಡ್ತಾರೋ ಅದ್ರ ಮತ್ತೆ 42 ರೂಪಾಯಿ, 43 ರೂಪಾಯಿ ಪರ್ಸೆಂಟೇಜ್ ಕಟ್ ಮಾಡಿ ಹಾಕ್ತಾರೋ, ಅದು ಕ್ಲಿಯರ್ ಆಗ್ತದೆ. ಕ್ಲಿಯರಿಟಿ
50-50 ಕ್ಲಿಯರ್ ಆಗ್ಬೇಕು.
ಇಳುವರಿದೆಲ್ಲ ಈ ಸತಿ ಚೆಕ್ ಮಾಡ್ಕೊಂಡು ಅದ್ರ ಪ್ರಕಾರ ಕೊಟ್ಬಿಡಿ.
ಎಷ್ಟು ಬರ್ತೈತಿ ಅದನ್ನ ಅವ್ರು ಮಾಡ್ರಿ. ನಮ್ಮ ಫ್ಯಾಕ್ಟ್ರಿದವರು ಒಂದು ತೂಕ ಸರಿ ಇಲ್ಲ, ಏನು ಅದೇನು ಮಾತಾಡಂಗಿಲ್ಲ.
ಈಗ ನಾನು ಅಂದ ಸರ್, 14ಕ್ಕಿಂತ ಮ್ಯಾಲೆ ಬರ್ಬೇಕು ನಮ್ದು ಕಬ್ಬು.
ನಮ್ಮ ಕಬ್ಬು ಅಲ್ಲಿ ಹೋದ್ರೆ ಸೇಮ್ ಬರ್ತದ್ರಿ, 8 ಬರ್ತದ್ರಿ ಇಲ್ಲಿ ಬರೋದು.
9 ರೂಪಾಯಿ ತೋರ್ಸ್ಯಾರ ಸರ್. ಆ್ಯನ್ಯುವಲ್ ವರ್ಷಕ್ಕೆ ತೊಗೊಂಡ್ಬಿಡ್ತಾರೆ ಟೋಟಲಿ ಕ್ರಶ್ ಆಗಿದ್ದು.
ಹೇಳಿದ್ದಾರೆ. Plus over and above ₹100, 50 ರೂಪಾಯಿ ಆ ಕಡೆಯಿಂದ, 50 ರೂಪಾಯಿ ಫ್ಯಾಕ್ಟರಿ ಅವ್ರ ಕಡೆಯಿಂದ, ಗೌರ್ಮೆಂಟ್ ಕಡೆಯಿಂದ 50 ರೂಪಾಯಿ ಅನ್ನೋದು ಮಾತಿದೆ. ಈಗ ಏನು ಅಂತಂದ್ರೆ, ಈಗ ನಾವು ಕೃಷ್ಣ ಬೇಸಿನ್, ಭೀಮಾ ಬೇಸಿನ್ ಅನ್ನೋ ಒಂದು ತಾವೇನು ಹಿರಿಯರೇನ್ ಮಾತು ಹೇಳಿದ್ರಲ್ಲ, ಈಗ ಅದರ ಅನುಗುಣವಾಗಿನೇ ಈ ಗೌರ್ಮೆಂಟ್ ಆರ್ಡರ್ ಅಂತಂದ್ರೆ ಈಗ ಅದನ್ನ ಮೋಸ್ಟ್ಲಿ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿ ಹೇಳಿದಾರೆ ಅಂದ್ಮೇಲೆ ಆದಷ್ಟು ಬೇಗ ಅದು ಒಂದು ಸರ್ಕಾರದ ಆದೇಶ ಹೊರಡಿಸ್ತದೆ. ಆದೇಶ ಹೊರಡಿಸಿದ ನಂತರ ತಮಗೆ ಆ ಒಂದು ಇಳುವರಿ ವಯಸ್ಸನ್ನೇ ಯಾವ್ಯಾವ ಫ್ಯಾಕ್ಟರಿಗೆ ಎಷ್ಟೆಷ್ಟು ಇಳುವರಿ ಏನಿದಾವೆ ಅದರ ಬೇಸಿಸ್ ಮೇಲೆನೆ ಒಂದು ದರವನ್ನು ನಿಗದಿ ಮಾಡೋದ ಒಂದು ಎಲ್ಲಾ ಒಂದು ಸೌಲಭ್ಯಗಳು ಇದ್ದೇ ಇರ್ತವೆ ಒಂದು ಗೌರ್ಮೆಂಟ್ ಆದೇಶದಲ್ಲಿ. ಹಾಗಾಗಿ ತಾವೆಲ್ಲರೂ ಏನಂತಂದ್ರೆ ಈ ಒಂದು ಹೋರಾಟಕ್ಕೆ ಜಯ ನಿಜವಾಗಿ ಸಿಕ್ಕಿದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇದು ನಾವು ನಿಮ್ಮ ಒಂದು ಈ ಒಂದು ನಾವು ನೋಡ್ತಾ ಇದೀವಿ, ಸುಮಾರು ಒಂದು 4-5 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ತಾವು ಇದೇ ಒಂದು ಬೇಡಿಕೆ ಇಟ್ಟಿದ್ದೀರಿ. ಈ ಒಂದು ಬೇಡಿಕೆ ಇಟ್ಟಿದ್ದೀರಿ. ಬಾಗಲಕೋಟೆ, ಬೆಳಗಾಂ ಎಲ್ಲಾ ರೀತಿಯಿಂದ ನಾವು ನೋಡಿದಾಗ ಒಂದು ಒಳ್ಳೆ ಬೆಳವಣಿಗೆಯನ್ನು ಆಗಿದೆ. ಒಂದು ಮೂರು ಕಮಿಟಿಯನ್ನು ಮಾಡಿದ್ವಿ. ಒಂದು ಈಗಾಗಲೇ ನಾವು ಹೇಳಿದಂಗೆ ರಿಕವರಿ ಮಾನಿಟರಿಂಗ್ ಕಮಿಟಿ, ಅಂಡ್ ಎರಡನೇದು ಏನು ಅಂತಂದ್ರೆ ಪ್ರೈಸ್ ಮಾನಿಟರಿಂಗ್ ಕಮಿಟಿ. ಪ್ರೈಸ್ ಅಂತಂದ್ರೆ ಓವರ್ ಆಲ್ ಬಂತದ್ದು, price as well as other factors ಏನಾದರೂ ಇದ್ದು ಅಂತಂದ್ರೆ ತಮ್ಮ ಸಮಸ್ಯೆಗಳು. ಅಂಡ್ ಇನ್ನೊಂದೇನಂತಂದ್ರೆ weighbridge monitoring committee, weighbridge ತಮ್ದೇನಿದೆ ಅಲ್ಲ ಅದ್ರ ಬಗ್ಗೆ ಕೂಡ ಮೂರು ಕಮಿಟಿಯನ್ನು ಮಾಡಿದ್ವಿ. ಇವು ಮೂರು ತಂಡಗಳೇನು ಅಂತಂದ್ರೆ ಪ್ರತಿಯೊಂದು 15 ದಿನದಲ್ಲಿ ಕೂಡ ಎಲ್ಲ 10 ಶುಗರ್ ಫ್ಯಾಕ್ಟರಿಯಲ್ಲಿ ಒಂದ್ಸಲ ಅಂತೂ ವಿಸಿಟ್ ಮಾಡೇ ಮಾಡ್ತಾರೆ. ಆ ರಿಪೋರ್ಟ್ ಕೂಡ ನಾವು ಮೇಂಟೈನ್ ಮಾಡ್ತೀವಿ. ಅಂಡ್ ಏನಾದರೂ ಸಮಸ್ಯೆಗಳು ಕಂಡು ಬಂದವು ಅಂತಂದ್ರೆ 100% ಅದರ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಕ್ರಮವನ್ನು ಆ ಒಂದು ಫ್ಯಾಕ್ಟರಿಯ ವಿರುದ್ಧವನ್ನು ತೆಗಲಿಕ್ಕೆ ಎಲ್ಲ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಂಡ್ ಇದ್ರ ಬಗ್ಗೆ ಡೌಟ್ ಬೇಡ, ಯಾಕಂದ್ರೆ ಕಮಿಟಿಗಳು ಏನಂತಂದ್ರೆ ಈ ಫಸ್ಟ್ ಟೈಮ್ ಇಷ್ಟು ನೀಟಾಗಿ ಫಾರ್ಮ್ ಆಗಿದಾವೆ. ಅಂಡ್ ಒಂದು ಕಾಪಿ ಕೂಡ ನಾನು ಸಂಗಮೇಶ್ ಅವ್ರಿಗೆ ಕೊಟ್ಟಿದ್ದೀನಿ ಮೂರು ಕಮಿಟಿದು. ಅಂಡ್ ನನಗೇನು ಅಂತಂದ್ರೆ ಒಂದೊಂದು ಫ್ಯಾಕ್ಟ್ರಿಲಿಂದ ಅಟ್ಲೀಸ್ಟ್ ಒಂದು 2 ಅಥವಾ 3 ರೈತರದ್ದು ಒಂದು ಪಟ್ಟಿ ಸಿಕ್ತು ಅಂತಂದ್ರೆ ನಾವು ಅಡ್ವಾನ್ಸ್ ಇಂಟಿಮೇಷನ್ ಕೊಡ್ಬೋದು. ಅಲ್ಲಿ ಹೋದಾಗ ಏನಾಗುತ್ತೆ, ಇರೋ ರೈತರನ್ನ ತಗೊಂಡ್ ಮಾಡೋದಕ್ಕಿಂತ ಅಟ್ಲೀಸ್ಟ್ ನಿಮ್ಮ ಒಂದು ರೈತ ಮುಖಂಡರು ಇತ್ತು ಅಂತಂದ್ರೆ ನಿಮ್ಮ ಸಮಕ್ಷಮ, ಯಾಕಂದ್ರೆ ನಿಮ್ಮ ತಲೆಯಲ್ಲಿರೋ ಕೆಲವೊಂದಿಷ್ಟು ಸಮಸ್ಯೆಗಳು ಅಥವಾ ನಿಮ್ಮ ತಲೆಯಲ್ಲಿರೋ ಕೆಲವೊಂದಿಷ್ಟು ಡೌಟ್ಸ್ ಏನದಾವಲ್ಲ ಅದನ್ನು ಕೂಡ ಕ್ಲಿಯರ್ ಮಾಡೋ ಒಂದು ಅವಕಾಶ ಸಿಗುತ್ತೆ ಅನ್ನೋ ಒಂದು ಮಾತಿನಿಂದ ನಾವು ಅದೊಂದು ಪಟ್ಟಿಯನ್ನು ನೀವು ಆದಷ್ಟು ಬೇಗ ಕೊಟ್ರೆ, ಮತ್ತೆ ಫ್ಯಾಕ್ಟ್ರೀಸ್ ಕೂಡ ಏನು ಅಂತಂದ್ರೆ ನಾವು ಹೋಗೋ ಟೈಮಲ್ಲಿ ನಿಮಗೆಲ್ಲ ಇಂಟಿಮೇಷನ್ ಕೊಟ್ಟೆ ಬರ್ತೀವಿ ನಾವು.
ರೈತರು ತಾವು ಏನಾದರೂ ಬೆಲೆ ಪಡಿಬೇಕಪ್ಪ ಅಂದ್ರೆ, ಪರಿಹಾರ ತಗೋಬೇಕಪ್ಪ ಅಂದ್ರೆ ಬೀದಿಗೆ ಬಂದು ಹೋರಾಟ ಮಾಡ್ಬೇಕು. ಹೋರಾಟ ಮಾಡ್ಬೇಕಪ್ಪ ಅಂದ್ರೆ ನೀವು 8 ದಿನ 9 ದಿನ ಒಳಗೆ ಒಂದೊಂದು ಸಲ ವರ್ಷಾನುಗಟ್ಲೆ ಬಿಡ್ತಿರೋರು. ಅದರ್ಲಿಂದ ಅವ್ರ ಕುಟುಂಬ ಬಿಟ್ಟು ಬಂದು ರೋಡ್ ಮೇಲೆ ಇರ್ಬೇಕಪ್ಪ ಅಂದ್ರೆ ಭಾಳ ಕಷ್ಟ ಸರ್. ಸರ್ಕಾರಕ್ಕೆ ನಾವು ನಿಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೋತೀವಿ. ಈ ದೇಶದ ಬೆನ್ನೆಲುಬು ರೈತರಿಗೆ ನೀವು ಯಾವತ್ತೂ ಸ್ಪಂದನೆ ಆದಷ್ಟು ಬೇಗ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಕೆಲವೊಮ್ಮೆ ಏನಾಗ್ಬಿಡ್ತೈತಿ, ಏ ನೋಡಮ್ ಬಿಡು, ಎಷ್ಟು ದಿನ ಕೂಡ್ತಾರ ಅನ್ನೋ ಲೆಕ್ಕಕ್ಕಿದ್ರಿ, ಎಷ್ಟು ದಿನ ಕೂಡ್ತಾರೆ ಇವರು, ಈಗ 8 ದಿನ 10 ದಿನ ಗಟ್ಲೆ 50,000 ಜನ ಸೇರಿ ಒಂದೇ ಕಡೆ ಇರೋದ್ರಿಂದ ಎಷ್ಟು ಸಮಸ್ಯೆ ಆಗ್ತದೆ. ನಿಮ್ಮ ಅದಕ್ಕೆ ಸಿಬ್ಬಂದಿಗಳಿಗೆ ಕೇಳ್ರಿ, ನಾವು ಹೈರಾಣ ಆಗೋದಲ್ದೆ ಅವರು ಹೈರಾಣ ಆಗೋದು. ಇಲ್ಲಿ ಬರೇ ನಾವು ಸ್ವಲ್ಪ ಜನ ಅದೀವಿ, ಸಿಬ್ಬಂದಿಗಳು ನಮ್ಕಿನ ಜಾಸ್ತಿ ಇರ್ತಿದ್ರು. ಅವ್ರು ಹೇಳ್ತಿದ್ರು ಪ್ರತಿಯೊಂದು ಈ ನಾವ್ ಏನೇ ಹಕ್ಕು ಪಡ್ಕೋಬೇಕಪ್ಪ ಅಂದ್ರೆ ಹೋರಾಟದ ಮುಖಾಂತರಪ್ಪ ಹೋರಾಟ ಮಾಡೋದು ಅನಿವಾರ್ಯ ಇರ್ಲದು. ಬಟ್ ನಮ್ಮ ಸ್ವತಂತ್ರ ಸಿಕ್ಕ ನಂತರನು ಪದೇ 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 ಬೀದಿಗಿಳಿದೆ ನಾವು ಹೋರಾಟ ಮಾಡ್ಬೇಕಪ್ಪ ಅಂದ್ರೆ ಇದು ಯಾಕೋ ಕಷ್ಟ ಆಗ್ತದೆ. ದಯವಿಟ್ಟು ಸರ್ಕಾರ ಯಾವುದೇ ಬರ್ಲಕ್ಕ ಬಂದಾಗ ನೀವು ನಮ್ಮ ಜಿಲ್ಲಾಕ್ ನೀವೇ ಜಿಲ್ಲಾಧಿಕಾರಿಗಳೇ ಫೈನಲ್. ಏನಾದ್ರೂ ಹೋರಾಟ ಯಾವುದೇ ಮಾಡ್ಲಿ, ಇವತ್ತು ನೋಡ್ರಿ ಮುಂದೆ ಕೂತವ್ರು 50 ದಿನ ಆಯ್ತು. ಯಾವುದೇ ಹೋರಾಟಗಾರರ ಇವತ್ತು ರೈತರೇ ಇರಲಿ, ವಿದ್ಯಾರ್ಥಿಗಳು ಯಾರೇ ಹೋರಾಟಗಾರ ಇದ್ರು ಅವರಿಗೆ ಸ್ವಲ್ಪ ಸ್ಪಂದನೆ ಮಾಡೋದು ಜಲ್ದಿ ಆಗ್ಬೇಕಂತ ಹೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮನವಿ ಇದೆ.
ಈಗ ತಾವು ಅಂದ್ರೆ ಜಿಲ್ಲಾಧಿಕಾರಿಗಳು ಸೆಂಟ್ರಲ್ ಗೌರ್ಮೆಂಟ್ ಕೊಂಡಿ ಆಗಿರೋದ್ರಿಂದ ಮೊನ್ನೆ ನಮ್ಮ ಸಂಸದರು ಬಂದಿದ್ರು ಇಲ್ಲಿ. ಬಂದಾಗ ಹೇಳಿದವ್ರಿಗೆ 9.5 ರೂಪಾಯಿ ಸೆಂಟ್ರಲ್ ಇತ್ತು, ಈಗ 10.215 ಮಾಡಿದ್ದಾರೆ. ಅದನ್ನು ಚೇಂಜ್ ಮಾಡಬೇಕು, ಮೊದಲಿದ್ದಂಗೆ ಇಡಬೇಕಂತ ನಾವು ಹೇಳಿದ್ವು. ಅವ್ರೇನು ಹೇಳಿದ್ರು, ಸರಿಯಾಗಿ ಒಂದು ಡಾಕ್ಯುಮೆಂಟ್ ಮಾಡಿ ನನಗೆ ಕೊಡ್ರಿ, ನಾವು ಅದನ್ನು ಅಲ್ಲಿ ಎಲ್ಲಿ ಮಾಡಬೇಕು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಮಾಡೋದು ಸರಿ ಇರಲ್ಲ, ನೀವು ಜಿಲ್ಲಾಧಿಕಾರಿ ಥ್ರೂ ಅದು ಹೋಯ್ತು ಅಂತ ಸರಿ ಆಗ್ತದೆ. ಒಂದು ಎರಡನೇದು, ಈಗ ನಾವು ಇಥನಾಲ್, ಕೋಜನ್ ಮತ್ತು ಬೇರೆ ಬೇರೆ ರೆಕ್ಟಿಫೈಡ್ ಸ್ಪಿರಿಟು, ಏನೇನೋ ಮೊಲಾಸಸ್ ಏನೋ ನಡೀತಾವೆ. ಎಲ್ಲ ಬೈ ಪ್ರಾಡಕ್ಟ್ಸಿಂದ ಏನು ಇನ್ಕಮ್ ಬರ್ತದಲ್ಲ, ಯಾವ ಫ್ಯಾಕ್ಟ್ರಿ ಯಾವ ಬೈ ಪ್ರಾಡಕ್ಟ್ಸ್ ಅದಾವ, ಯಾವ್ಯಾವ ಎಷ್ಟೆಷ್ಟು ಕೊಡ್ಲಿಕ್ಕೆ ಸಾಧ್ಯದ, ಇದನ್ನೇ ಕ್ಯಾಟಗರೈಸ್ ಮಾಡಿ ಏನು FRP ಮಾಡ್ತಿದಲ್ಲ, FRP plus revenue sharing formula ಅಲ್ಲಿಂದೇ implement ಮಾಡಿಬಿಟ್ರೆ ಈ ತೊಂದರೆ ಇರಂಗಿಲ್ಲ. ದಯವಿಟ್ಟು ಇದನ್ನು ಇಂಪ್ಲಿಮೆಂಟ್ ಮಾಡುವಂಥ ಅಥಾರಿಟಿ ಕೇಂದ್ರ ಸರ್ಕಾರಕ್ಕೆ ಇರೋದ್ರಿಂದ ತಾವು ಕೇಂದ್ರ ಸರ್ಕಾರಕ್ಕೆ ಹಿಂಗೆಲ್ಲ ರೈತರ ಡಿಮಾಂಡ್ ಅಂತ ತಿಳ್ಕೊಂಡು ಕಳಿಸಿ ಆ ಒಂದು ಕಾಪಿ ನಮ್ಗೆ ಕೊಟ್ಟರೆ ಒಂದು ಕಾಪಿ MP ಒಳಗೆ ಹಾಕ್ಬಿಟ್ರೆ ನಾವು ಬೇಕಾದ್ರೆ ಡೆಲಿಗೇಟ್ಸ್ ಹೋಗಿ ಅವ್ರನ್ನ ಮುಕ್ತ ಮಾಡಿ ಅದನ್ನು ಸುಧಾರಣೆ ಮಾಡೋದು ಅಂತ ಹೇಳ್ತಾರೆ.
ಮೂಲಕ ಏನದಲ್ಲ ರೆವೆನ್ಯೂ ಶೇರಿಂಗ್ ಬಗ್ಗೆ ಏನು ಅಂತಂದ್ರೆ, ಹೋದ್ ಸಲ ನಾವು 2 ಸಲ ಮೀಟಿಂಗ್ ಮಾಡಿದಾಗ ಕೂಡ ಯಾರು ಸುಭಾಷ್ ಶಿರ್ಗೂರ್ ಕಾಕರ್ ಏನದಾರಲ್ಲ, ಇದ್ರ ಬಗ್ಗೆ ನಮ್ಮ ಗಮನ ಕೂಡ ತಗೊಂಡ್ ಬಂದಿದ್ರು. ಸೊ ಅದನ್ನೇನಿದೆಲ್ಲ ನಾವು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಕಬ್ಬಿನ ಆಯುಕ್ತರಿಗೆ ಕೂಡ ಈಗಾಗಲೇ ಕಳಿಸ್ಕೊಟ್ಟಿದೀವಿ. ಮತ್ತೆ ಇನ್ನೇನಾದ್ರೂ ತಮ್ಮ ಒಂದು ಬೈ ಪ್ರಾಡಕ್ಟ್ಸ್ ರಿಲೇಟೆಡ್ ಇನ್ನೂ ಏನಾದರೂ ಬಹಳಷ್ಟು ಏನಾದರೂ ಮನವಿಗಳು ಅಥವಾ ಇನ್ನೇನಾದ್ರೂ ಬೇಡಿಕೆ ಅದರಲ್ಲಿ ಏನಾದರೂ ಚೇಂಜಸ್ ಇತ್ತು ಅಂತಂದ್ರೆ ನಮಗ ಕೊಡ್ಬೋದು. ನಾವೇನು ಅಂತಂದ್ರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಕಬ್ಬಿನ ಆಯುಕ್ತರಿಗೆ ಅದನ್ನು ಕೊಟ್ಟು ನಿಮಗೂ ಕೂಡ ಒಂದು ಕಾಪಿಯನ್ನು ಹಾಕ್ತೀವಿ.
ಇಲ್ಲ, ಕೊಡ್ಲಿಕ್ಕಾಗಲ್ಲ, ನಾವು ಬರೀ ಹೇಳ್ತೇವೆ, ನೀವು ಅದನ್ನ ಕನ್ವರ್ಟ್ ಮಾಡಿ ಕಳಿಸ್ರಿ.
ಎಸ್ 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 ಆಯ್ತಾಯ್ತು. ನಿಮ್ ಬೇಡಿಕೆ ಏನಿದಾವಲ್ಲ ಅದನ್ನು ಕೊಡಿ, ನಾವು ಕಳಿಸೋ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ ಅಂತ.
ಏನೋ ಒಂದು ವಿಷಯಪ್ಪ ಅಂತಂದ್ರೆ ಇವತ್ತು VC ಒಳಗೆ ನಾನು ಇದ್ದೆ. ಇವತ್ತೇನು ನೀವು ಇನ್ನೇಗಿ ಇಲ್ಲಿ ಎಲ್ಲರಿಗೆ ಬಂದು ಮಾಧ್ಯಮ ಮುಂದೂ ಹೇಳಿದ್ರಿ, ನಮಗೂ ಒಂದು ಏನೋ ಒಂದು ವಿಶ್ವಾಸ ಅದ. ಈ 3200 ಏನದಲ್ರಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಂತೇಳಿ 15 ಡೇಸ್ ಅಂತೇಳಿ FRP ಒಳಗೆ ಫಿಕ್ಸ್ ಆಗ್ಯದ. ದಯವಿಟ್ಟು ಯಾರ ರೈತನು 16ನೇ ದಿನಕ್ಕೆ ಪೇಮೆಂಟ್ ಆಗ್ಲಾರ್ದಂಗೆ ಶುಗರ್ ಫ್ಯಾಕ್ಟ್ರಿ ಮೇಂಟೆನೆನ್ಸ್ ಅದು ದಯವಿಟ್ಟು ಇದು ಮಸ್ಟ್ ಅಂಡ್ should. ಯಾಕಂತ ಕೇಳ್ರಿ, ನಾಳೆ ಇದು ಆ MLA ಅವ್ರದದ, ಈ MLA ಅವ್ರದದ, ಇನ್ನ ಪೇಮೆಂಟ್ ಆಗಿಲ್ಲ ಅಂತ ಏನಿಲ್ಲ. ನಿರಾಣಿ ಫ್ಯಾಕ್ಟ್ರಿ ಬಗ್ಗೆ ಶಿರ್ಬೂರವರು ಬಹುಶಃ ಒಂದ್ 10 ಸಾರಿ ಹೇಳಿದ್ರು, ಇನ್ನೂ ಉಳಿದ್ರಿ ಹೋದ್ ಸಾರಿ ಪೇಮೆಂಟ್ ಅಂತೇಳಿ. ಸ್ಟ್ರಿಕ್ಟ್ ಲಾ ಅಂಡ್ ನೀವು ಏನು ಕಾನೂನುಬದ್ಧವಾಗಿ ನೀವು ಇವತ್ತು ಮುಖ್ಯಮಂತ್ರಿಗಳು ಹೇಳ್ಯಾರ, first instalment 3200 must be in 15 days to be paid farmer. ಇದು ನೀವು ಒಬೆ ಮಾಡಲೇಬೇಕು. ಜೊತೆಗೆ ಇನ್ನು 50 ರುಪೀಸ್ ಅವ್ರು 50 ರುಪೀಸ್ ಅದೇನದ ಅದು ರೂಲ್ಸ್ ಪ್ರಕಾರ ಬರ್ತದೆ, ಅದು ಕೊಡ್ಲಿ, ಅದೇನ್ ಬೇಡ. ಆದ್ರೆ 15 ದಿನದೊಳಗೆ ಏನ್ ಕೊಡ್ಬೇಕಾಗ್ಯದಲ್ಲ, ಯಾವುದೇ ಫ್ಯಾಕ್ಟ್ರಿ ಯಾರದೇ ಇರ್ಲಿ, ಅದು ಪೇಮೆಂಟ್ ಮಸ್ಟ್ ಅಂಡ್ should ಆಗ್ಬೇಕು. ಇದ್ರ ಕಡೆ ಬಹಳ ಗಮನ ಕೊಡ್ರಿ. ಮತ್ತೆ ರಿಕವರಿ ಏನೈತಲ್ರಿ, ರಿಕವರಿ ಮಸ್ಟ್ ಅಂಡ್ should. 100ಕ್ಕೆ 100 problem ಆಗ್ತಾ ಇರೋದು ಫ್ಯಾಕ್ಟ್ರಿದಿಂದ ರೀ. ಬಿಟ್ರಿ ಎಲ್ಲೋ ಒಂದ್ 10-20 ರೈತರು ನಿಮ್ಗೆ ಜಲ್ದಿ ಕಳಿಸ್ಬೋದು. ಆ ರಿಕವರಿ ನಂತರ ನೀವು ಎಲ್ಲರೂ ಈಗೇನಂದ್ರಲ್ಲ ಪೂರಾ ಪಾರದರ್ಶಕ ಆಗ್ಬೇಕದ ರಿಕವರಿ ಬದಲು. ಜೊತೆಗೆ ಏನಪ್ಪ ಅಂತಂದ್ರೆ ಜಿಲ್ಲಾಡಳಿತ ಏನದಲ್ರಿ, ಈ ರಿಕವರಿ ಒಳಗೆ ಒಂದ್ ಸ್ವಲ್ಪ ನೀವು ಗಮನ ಕೊಡ್ಬೇಕು ಅವ್ರಿಗೆ ಹೋಗಿ ದಯವಿಟ್ಟು ಹೋಗಿ ಗಮನ ಕೊಡ್ಬೇಕಂತೇಳಿ ಇವೆರಡು ಪೇಮೆಂಟ್ ಮಾತ್ರ ಭಾಳ ಕ್ಲಿಯರ್ ಆಗ್ಬೇಕು.
ತಮ್ಮ ಜಿಲ್ಲಾಧಿಕಾರಿ ಕಚೇರಿಯಿಂದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು
ಈಗ ಈ ನಮ್ಮ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಭಾಳ ಸಹಕಾರ ಕೊಟ್ಟರು. ತಮಗೆಲ್ಲ ಮೊದಲಿಗೆ ಧನ್ಯವಾದ ಹೇಳ್ತೀವಿ. ಈಗ ಒಂದು ನಮ್ದು ಏನು ನಿರ್ಣಯಪ್ಪ ಅಂತಂದ್ರೆ, ಈಗೇನು ಸಾಹೇಬರು ಹೇಳಿದಾಗ ಈಗ ಅಧಿಕೃತವಾಗಿ ನಮ್ಗೆ ಲೆಟರ್ ಬಂದ ಮೇಲೆ ಇನ್ನೂ ನಾವು ಗೊಂದಲದಾಗದೀವಿ ಸರ್. ದಯಮಾಡಿ, ಯಾಕಂದ್ರೆ ನೀವು ವಿಡಿಯೋ ಕಾನ್ಫರೆನ್ಸ್ದಾಗ ಹೇಳಿದ್ರಿ, ಯಾಕಂದ್ರೆ 15 ದಿನದೊಳಗೆ ಪೇಮೆಂಟ್ ಕೊಡ್ಬೇಕಂತೇಳಿ ಇತ್ತಲ್ಲ, ಅಲ್ಲಿ ಒಬ್ಬರು ಫ್ಯಾಕ್ಟ್ರಿ ಮಾಲಕರು 15 ದಿನದಾಗ ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಇದು ನಿಜ ಅಲ್ಲ ಸರ್? ನಾವಿದ್ವಿ, ಆದ್ರೆ ನಮ್ಮ ಬಿಜಾಪುರ ಜಿಲ್ಲೆಯವ್ರು ತಗೊಳ್ಳಿಲ್ಲ, ಅವ್ರು ಗಮನಕ್ಕೆ. ನಾವು ಅದನ್ನ ಚರ್ಚೆ ಮಾಡ್ತಿದ್ವಿ, ಹೇಳ್ತಿದ್ವಿ. ಅದಕ್ಕೆ ರಿಕವರಿಯಲ್ಲಿ ಆಗಲೇ ಸಂಗಮೇಶ್ ಸರ್ ಅವರೆಲ್ಲ ಹೇಳಿದಾಗ ಮೋಸ ಐತಿ. ಯಾಕಂದ್ರೆ ಇಲ್ಲೇ ಮಹಾರಾಷ್ಟ್ರನ್ಯಾಗ ಸರ್ ಅದೇ ನಮ್ದ ಕಬ್ಬು ಹೋಗ್ತೈತಿ, 3400 ಕೊಡ್ತಾರ ಅವ್ರು. ಮತ್ತೆ ಅವ್ರು ರಿಕವರಿ ಕಡಿಮೆ ಇದ್ದಾಗ ಕಡಿಮೆ ಇದ್ರೆ ಅವ್ರು ಕೊಡ್ತಿರ್ಲಿಲ್ಲ ನಮ್ಗೆ. ಇದು ಐತೆ, ತಮ್ಮ ಗಮನಕ್ಕಿರ್ಲಿ, ಅದು ಮಾಡ್ತೀವಿ, ನಮಗೂ ವಿಶ್ವಾಸ ಐತಿ. ಅದಕ್ಕೆ ಈಗ ಈ ಧರಣಿ ಏನೈತಲ್ಲ ಇವತ್ತು ಅಂತ್ಯ ಮಾಡಿದ್ರು ಸರ್. ನಾಳೆ ನಾವೆಲ್ಲ ಜಿಲ್ಲಾಧ್ಯಕ್ಷರು ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡಿದಾರೆ. ತಮ್ಮ ಆದೇಶ ಕಾಪಿ ಅಧಿಕೃತವಾಗಿ ಬಂದ್ಮೇಲೆ ಅದನ್ನ ಮಾಡ್ತೀವಿ. ಅಲ್ಲಿ ತನಕ ನಮ್ಮ ಧರಣಿ ಮುಂದುವರಿತೈತೆ ಅಂತೇಳಿ ತಮ್ಮ, ಯಾಕಂದ್ರೆ ಭಾಳ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ, ನಿಮಗೂ ಧನ್ಯವಾದ ಹೇಳ್ತಾರೆ.
ಅಲ್ಲ, ನೀವು ಈ ಒಂದು ಧರಣಿ ಅಥವಾ ಪ್ರತಿಭಟನೆ ಮುಂದುವರಿಸೋದು, ಯಾಕಂದ್ರೆ ಈಗ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರಿಗೂ ಕೂಡ ಅಟೆಂಡ್ ಮಾಡಿ ಎಲ್ಲರೂ ಕೂಡ ತಾವು ಏನ್ ಹೇಳಿದಾರಲ್ಲ ಅದೆಲ್ಲ ಮಾತುಗಳನ್ನ ತಾವೆಲ್ಲ ಕೇಳಿದಿರಿ, ಹೌದಾ? ಮತ್ತೆ ಇನ್ನೂ ಕೂಡ ಕ್ಲಾರಿಟಿ ಕೂಡ ಕೊಟ್ಟಿದ್ದೀವಿ. ತಮ್ಮ ಈಗ ಒಂದು ಏನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಭೆಯಲ್ಲಿ ಏನು ಒಂದು ಪ್ರೈಸ್ ಬಗ್ಗೆ ಡಿಸ್ಕಷನ್ ಆಯ್ತು, ಅದಲ್ಲದೆ ಇನ್ನೂ ಕೆಲವೊಂದಿಷ್ಟು ತಮ್ಮ ಏನು ಸಮಸ್ಯೆಗಳಿಗೆ ಅಥವಾ ತಮ್ಮ ಬೇಡಿಕೆಗಳಿಗೆ ಕೂಡ ಇದನ್ನು ಆನ್ಸರ್ ಮಾಡಿದ್ವಿ. ಬಟ್ ಏನು ಅಂತಂದ್ರೆ ಈಗ ಸರ್ಕಾರದ ಆದೇಶ ಅದು ಬರಬೇಕಾಗಿತ್ತು, ಹೌದಾ? ಅಲ್ಲಿವರೆಗೂ ವೇಟ್ ಮಾಡೋದು ಬೇಡ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ ಖುದ್ದಾಗಿ ಹೇಳಿದ್ದಾರೆ ಪ್ರೆಸ್ ಮೀಟ್ ಅಲ್ಲಿ ಅಂದಾಗ ಅದು ಆದಷ್ಟು ಹಾಗೆ ಆಗತ್ತೆ, ಸರಿನಾ? ಸೊ ಹಾಗಾಗಿ ಈವನ್ ಅಲ್ಲಿ ಗುರ್ಲಾಪುರಲ್ಲಿ ಕೂಡ ಆಲ್ಮೋಸ್ಟ್ ಸ್ಟ್ರೈಕಿಗೆ ಅದನ್ನೇನಂತಾರಲ್ಲ ಎಂಡ್ ಮಾಡಿದ್ರೆ, ಅಲ್ಲಲ್ಲ ಅಲ್ಲ ಮಾಡ್ಯಾರ, ಓಕೆ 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 ಅದ. ಬಟ್ ಈಗೇನು ಅಂತಂದ್ರೆ ಎಲ್ಲ ಒಂದು ನಮ್ಮ ರೈತ ಮುಖಂಡರಿಗೆ ಕೂಡ ನಾವು ಜಿಲ್ಲಾಡಳಿತದ ಪರವಾಗಿ ನಾ ಏನು ಹೇಳಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಈಗ ಗೌರ್ಮೆಂಟ್ ಆರ್ಡರ್ ಬರೋವರೆಗೂ ಕೂಡ ಇಲ್ಲಿ ಈ ಒಂದು ಧರಣಿಯನ್ನೇನು ಮುಂದುವರಿಸೋದೇನು ಬೇಡ. ಏನೇ ಇದ್ರೂ ಕೂಡ ಆ ಒಂದು ಗೌರ್ಮೆಂಟ್ ಆರ್ಡರ್ ಮೇಲೆ ಮತ್ತೇನಾದ್ರೂ ನಿಮಗೆ ಡಿಸ್ಪ್ಯೂಟ್ ಮಾಡೋದಿತ್ತು ಅಥವಾ ಇನ್ನೇನಾದ್ರೂ ಅದ್ರ ಬಗ್ಗೆ ಏನಾದ್ರೂ ಕ್ಲಾರಿಟಿ ಏನಾದ್ರೂ ಇತ್ತು ಅಂತಂದ್ರೆ ನಾನಂತೂ ಇದ್ದೇ ಇದ್ದೀನಿ, ಮಾನ್ಯ ಜಿಲ್ಲಾಧಿಕಾರಿಗಳು ಅಂತೂ ಇದ್ದೇ ಇದ್ದಾರೆ. ಸೊ ಹಾಗಾಗಿ ಅದು ಬರೋವರೆಗೂ ಕೂಡ ವೇಟ್ ಮಾಡೋಣ. ಯಾಕಂದ್ರೆ ಆತುರದಲ್ಲಿ ಮತ್ತೆ ಇದನ್ನ ಮುಂದುವರಿಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇರೋದಿಲ್ಲ ಅನ್ನೋದ್ರ ಮುಖಾಂತರ ಎಲ್ಲ ಒಂದು ಈ ಒಂದು ಇದಕ್ಕೆ ಕರೆ ಕೊಡ್ರಿ ಅನ್ನೋದೊಂದು ನಾನು ಒಂದು
ನನ್ನ ಒಂದು ಮನವಿ, ಈಗ ಫ್ಯಾಕ್ಟ್ರಿಗಳು ರೈತರು ಆಗಿದ್ದು ಅಂದ್ರೆ ತಮ್ಮ ಸರ್ಕಾರ ಆದೇಶ ನಾವು ಪಾಲನೆ ಮಾಡ್ತೀವಿ. ಈಗ ಫ್ಯಾಕ್ಟ್ರಿಗಳು ಯಾರು ಅದಾವ ಅಂದ್ರೆ ಸರ್ಕಾರನೇ ನಡೆಸುವವರೇ ಫ್ಯಾಕ್ಟ್ರಿಗಳು ಅದಾವ. ದಯಮಾಡಿ, ಯಾಕಂದ್ರೆ ನಾವ್ ಏನಾಗ್ಬಿಟ್ಟದ ರೈತರ ಮೇಲೆ ಯಾವುದೇ ಭರವಸೆ ಇಲ್ಲಾರಂಗ್ಯದ.
ಈಗ ಅಲ್ಲ ಈಗ
ತಪ್ಪು ತಿಳ್ಕೊಬೇಡ್ರಿ, ಭರವಸೆ ನಮ್ಮ ಮ್ಯಾಗ ಸರ್ಕಾರ ಮ್ಯಾಗೆ ಭರವಸೆ ಇಲ್ಲಾರಂಗ್ಯದ ರೈತರು. ಅದಕ್ಕೆ ನಾಳೆ ಅವ್ರ ರಾಜ್ಯಾಧ್ಯಕ್ಷರ ಜೊತೆ ಇವ್ರು ಮಾತಾಡ್ಲಿ, ರಾಜ್ಯ ಪದಾಧಿಕಾರಿಗಳು ಅದಾರ ಮಾತಾಡ್ಲಿ, ಅವರು ಸ್ಥಳಕ್ಕೆ ಬರ್ಲಿ, ರಾಜ್ಯಾಧ್ಯಕ್ಷರು ಬಂದು
ಇಲ್ಲ, ಅದು ಕ್ಲಾರಿಫಿಕೇಶನ್ ಆಗೈತೆ, ನಾ ಮಾತಾಡ್ತೀನಿ.
ಏನಿಲ್ಲ, ಈಗ ತಾನೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಕುಕ್ಕಡ್ಡಿ ಸರ್ ಅವರು ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಫೋನ್ ಸಂಪರ್ಕ ಮಾಡಿದಾರ. ಸರ್ಕಾರದಿಂದ ಅಧಿಕೃತವಾದಂತ ಆದೇಶ ಪ್ರತಿ ಏನೈತಿ ಅದನ್ನ ಡ್ರಾಫ್ಟಿಂಗ್ ನಮ್ಗೆ ಬಂದ್ ಮುಟ್ಬೇಕು. ಸಂಬಂಧಿಸಿದಂತ ಸಚಿವರು ಅಂದ್ರೆ ಸಕ್ಕರೆ ಸಚಿವರು ಬಂದು ಗುರ್ಲಾಪುರಕ್ಕೆ ಬಂದು ಕೊಡ್ಲಿ, ಅವರು ಸ್ವತಃ ಕೊಡ್ಲಿ, ಇಲ್ಲ ಮುಖ್ಯಮಂತ್ರಿಗಳು ಬರ್ಲಿ, ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮೂರು ಮಂದಿ ಅಲ್ಲಿ ಬರ್ಲಿ ಅಂತ ಅವರು ಕೂಡ ಹೇಳಿದಾರೆ. ಇನ್ನು ಯಥಾ ಪ್ರಕಾರ ನಾವು ಕೂಡ ಅವರಂತೆ ಹೋರಾಟ ಯಾರೂ ಹಿಂಪಡೆದಿಲ್ಲ. ನಾವು ಹೋರಾಟ ಯಥಾ ಪ್ರಕಾರ ಮುಂದುವರಿತದ. ಆಮೇಲೆ ಕೆಲವೊಂದಿಷ್ಟು ಗೊಂದಲಗಳದಾವ, ಅದು ಅಧಿಕೃತವಾಗಿ ಅವರ ಆದೇಶ ಪ್ರತಿಯಲ್ಲಿ ಇತ್ತಪ್ಪ ಅಂತಂದ್ರೆ ನಮಗೊಂದು ಒಂದಿಷ್ಟು ಸಮಾಧಾನ ಆಗ್ತದ. ಯಾಕಂತಂದ್ರ ಸರ್, ಈಗ ನಾನು ವಿಶೇಷ ಏನ್ ಹೇಳಕತ್ತೀನಿ ಅಂತಂದ್ರೆ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಸುಮಾರು 150 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಅದು ಏನಾದ್ರೂ ಬಹಳ ಜನಕ್ಕೆ ಬಂದಿಲ್ಲ ಸರ್. ಸರ್ಕಾರದ ಆದೇಶಗಳ ಮೇಲೆ ಯಾಕಂದ್ರೆ ಹಿಡಿತಾ ಇಲ್ಲ. ಈಗ ಶುಗರ್ ಲಾಬಿ ನಡೆದ್ರಿಂದ ಇದಕ್ಕೆ ಸಂಪೂರ್ಣವಾದಂತ ಯಾರೂ ಸ್ಟ್ರಿಕ್ಟ್ ಆಗಿ ಮಾಡಕ್ತಾ ಇರಲಿಲ್ಲ. ದಯವಿಟ್ಟು ನಾಳೆ ಒಂದು ದಿನ ಕಾಲಾವಕಾಶ ತಗೊಳ್ರಿ. ಮಾನ್ಯ ಮುಖ್ಯಮಂತ್ರಿಗಳಿಂದ ಏನು ನಿಮ್ದು ಡ್ರಾಫ್ಟಿಂಗ್ ಬರ್ತದ ಪೂರ್ತಿ ನಮಗ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಭರವಸೆ ಕೊಟ್ಟು ಹೋಗಿದ್ರು, ಅವರು ಅಧಿಕೃತವಾಗಿ ಬರ್ಲಿ. ಈಗಾಗಲೇ ನಾವೇನಾರ ಹಲವಾರು ತಾಲೂಕುಗಳಿಗೆ ನಾವು ಹೋರಾಟ ಕರೆ ಕೊಟ್ಟಿದ್ದೇವೆ, ಅವ್ರಿಗೆಲ್ಲ ಕರೆಸಿ ನಾಳೆ ಒಂದು ಸುತ್ತಿನ ಮಾತುಕತೆ ಮಾಡಿಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಆಜ್ಞೆಯಂತೆ ಮತ್ತು ರಾಜ್ಯಾಧ್ಯಕ್ಷರ ಆಜ್ಞೆಯಂತೆ ಮತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ರಾಜ್ಯ ಉಪಾಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು ಒಂದಿಷ್ಟು ನಿರ್ಣಯ ಮಾಡಿ ಮುಂದಿನ ಹೋರಾಟದ ಒಂದಿಷ್ಟು ವಿಚಾರ ಮಾಡ್ತೇವೆ. ಸೊ ದಯವಿಟ್ಟು ಇವತ್ತು ಯಥ ಪ್ರಕಾರ ಮುಂದುವರಿತದ.
ಅಲ್ಲ, ಇರ್ಲಿ ಇರ್ಲಿ, ಮಾಡಿ ಅಲ್ಲಲ್ಲ, ಬಟ್ ಆಲ್ಮೋಸ್ಟ್ ಇಷ್ಟು ಕ್ಲಾರಿಟಿ ಇರೋದ್ರಿಂದ, ಇಷ್ಟೆಲ್ಲ ನಿಮಗೆ ಕ್ಲಾರಿಟಿ ಇರೋದ್ರಿಂದ ಬೇಡ.
ಇಲ್ಲ, ಏನಿಲ್ಲ ಸರ್, ಸಿಂಪಲ್ ಸರ್, ಅಷ್ಟೇನಿಲ್ಲ. ಸರ್ಕಾರದ ಆದೇಶ ಮೇಲೆ ಭರವಸೆ ಇರೋದ್ರಾಗೆ ನಮ್ಗೆ
ಅಲ್ಲಲ್ಲ, ಸರ್ಕಾರದ ಆದೇಶ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಅದರ ಮೇಲೆ ಆದರೂ ಅಟ್ಲೀಸ್ಟ್ ಒಂದು ಭರವಸೆಯನ್ನು ಇಟ್ಟು ಇದನ್ನ ಕ್ಲೋಸ್ ಮಾಡಿ, ಏನಾಗಲ್ಲ.
ಸರ್, ಅದು ಮತ್ತೆ ವಿಷಯ ದೊಡ್ಡದಾಗ್ತದೆ ಸರ್. ಕೃಷ್ಣಾ ಬೇಸಿಂದ 10 ಲಕ್ಷ 10,000 ಕೋಟಿ ಕೊಡ್ತೀನಿ ಅಂದಿದ್ರು ಅವ್ರು, ಅದು ಕೊಟ್ಟಿಲ್ಲ. ಅವೆಲ್ಲ ಮತ್ತೆ ಸಮಸ್ಯೆ ಆಗ್ತದೆ ಬಿಟ್ರೆ, ಅದೆಲ್ಲ ಮಾತಾಡೋದು ಬೇಡ. ಈಗ ಇಷ್ಟೇ ವಿಚಾರ ಮಾತಾಡೋಣ ನೋಡಿ.
ಅಲ್ಲ, ಈಗ
ಪ್ರತಿ ವರ್ಷ 10,000 ಕೋಟಿ ಕೊಡ್ತೀನಿ ಅಂದಿದ್ರು, ಸಿಎಂ ಅವರು ಹೇಳಿದ್ರು, ಇಲ್ಲೇ ಬಂದಾಗ ಹೇಳ್ಯಾರ, ಕೊಟ್ಟಿಲ್ಲ. ಒಂದು ವರ್ಷ ಅಂತೂ ಕೊಟ್ಟಿಲ್ಲ.
ಈಗ ನಾ ಇಷ್ಟೇ ಬೇಡ್ಕೊಳೋದು ಏನಂತಂದ್ರೆ, ತಾವೆಲ್ಲರೂ ಕೂಡ ಇಷ್ಟು
4 ದಿನಾನು ಆರಾಮ ಇಲ್ಲೇ ಮಲ್ಕೊಂಡು ಯಾವುದೇ ಕಿರಿಕಿರಿ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ಅದು ನಾ ಅಲ್ಲಲ್ಲ, ಈಗ ಆಯ್ತು, ಎಲ್ಲ ಇಷ್ಟೆಲ್ಲ ಕ್ಲಾರಿಟಿ ಕೊಟ್ಟ ಮೇಲೆ ಮತ್ತೆ ಗೌರ್ಮೆಂಟ್ ಆದೇಶ ಬಂದ ಮೇಲೆ ಇನ್ನೂ ಬೇಕಾದ್ರೆ ಕ್ಲಾರಿಟಿ ಕೊಡ್ಲಿಕ್ಕೆ ನಾವು ಇದ್ದೀವಿ, ಜಿಲ್ಲಾಡಳಿತ ಎಲ್ಲರೂ ಕೂಡ ಜೊತೆಗೆ ಇದೀವಿ.
ಇವತ್ತಿನ ದಿನ ಮಲ್ಕೋತೀವಿ ಯಾಕೆ? ಇವತ್ತಿನ ದಿನ ಆರಾಮ
ನಿಮ್ ಜೊತೆಗೆ ಏನೇ ಇದ್ರೂ ಕೂಡ ನಾವು ನಿಮಗೋಸ್ಕರ ಇದ್ದೇ ಇದೆ. ನಮ್ಮ ಆಫೀಸ್ ಇದೆ, ಜಿಲ್ಲಾಧಿಕಾರಿಗಳ ಕಚೇರಿ ಇದೆ, ಬಂದೇ ಬನ್ನಿ. ಏನೇ ಇದ್ರೂ ಕೂಡ ನಾವು ಚರ್ಚೆ ಮಾಡೋಣ. ಮತ್ತೆ ಇಲ್ಲಿ ಅಲ್ಲ, ಇಲ್ಲ
ಸರ್, ನಿಮ್ಮ ಮೇಲೆ ಸಂಪೂರ್ಣ ಭರವಸೆ ಐತೆ ಸರ್ ನಮ್ಗೆ, ಅವ್ರ ಮೇಲೆ ಇಲ್ಲ. ಹಂಗಾಗಿ
ಇಲ್ಲ, ಡ್ರಾಫ್ಟಿಂಗ್ ಆದೇಶ ಡ್ರಾಫ್ಟಿಂಗ್ ಆಗೋರಿಗೆ ಯಾರ್ಯಾರು ಒತ್ತಡ ಏನೇನು ಬಂದು ಬಂಡವಾಳ ಹಾಕಿ ಗೊತ್ತಿಲ್ಲ.
ಆ ರೀತಿ
ಈ ಕಾರ್ಖಾನೆ ಮಾಲೀಕರು ಅಲ್ಲಿ ಆಟೋ ವಿಚಾರ ಸರ್, ಅವ್ರು ಕೊಡಲ್ಲ ಅಂತ ಸುದ್ದಿ ಬಂದ ನಮ್ಗೆ, ಅದಕ್ಕೆ ಹೇಳಕತ್ತೀನಿ.
ನಿಮಗೂ ಅದ್ರ ಆದೇಶ ಪತ್ರ ಕೈಯಾಗ ಬರುತ್ತನ್ನೋ ನಂಬಿಕೆ ಇಲ್ಲ.
ಮುಖ್ಯಮಂತ್ರಿಗಳ ಮಾತಿದೆ, ಅದು ಮಾನ್ಯ ಮುಖ್ಯಮಂತ್ರಿಗಳ ಮಾತಿದೆ. ಅದರ ಬಗ್ಗೆ ಆದ್ರೂ ಒಂದು ಸ್ಪಷ್ಟವಾದ ಒಂದು ನಿರ್ಣಯ ತಗೊಳ್ರಿ ಅಂತ.
ಮುಖ್ಯಮಂತ್ರಿ ಹೋದ ವರ್ಷ ಸೌಧದಾಗ ಹೇಳಿದಿರ್ರಿ, ನೀವು ಏನೋ ಮುಂದೆ ಬರ್ರಿ.
ಆನಂದ.
ಆದ್ರೆ ಅಧಿಕೃತ ನಮಗೆ ಆದೇಶ ಪ್ರತಿ ಬರುವವರೆಗೂ ಕೂಡ ದಯಮಾಡಿ ನಿಮ್ಗೆ ಸಹಕಾರ ಕೊಟ್ಟಿದ್ದು ಧನ್ಯವಾದ ಹೇಳ್ತೀವಿ. ಅಲ್ಲಿ ತನಕ ನಾವು ನಿರಂತರ ಹೋರಾಟ ಮಾಡ್ತೀವಿ ಅಂತೇಳಿ.
ಅದೇ ಸ್ಪರ್ಧೆ ಸಿಗಬೇಕ್ರಿ, ಅದು ಸಿಗುವವರೆಗೆ ನಾವು ಅಂತ ಮುಂದೆ ವರ್ಷ.
12.5 ಇರ್ತದೆ ಅವ್ರದ್ದು.
ಈಗ ಅದೇ ಹೇಳ್ತಾ ಇದ್ದೀನಿ, ಇರೋದು ಎರಡು ಫಿಗರ್ಸ್. ಈಗ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಎರಡೇ ಫಿಗರ್ಸ್ ಹೇಳಿದ್ದಾರೆ. ಒಂದು 10.25, ಒಂದು ಇನ್ನೊಂದು 11.25. ಅದಕ್ಕೆ 3110.25ಕ್ಕಿದ್ರೆ ಅಂಡ್ 11.25 ಇದ್ರೆ 3200 ರೂಪಾಯಿ ಅನ್ನೋದಿದೆ. ಈಗ ಅದಕ್ಕಿಂತ ಹೆಚ್ಚಿನ ರಿಕವರಿ, ಆಮೇಲೆ 10.25ಕ್ಕಿಂತ ಕಡಿಮೆ ರಿಕವರಿ ಇದ್ರೆ ಅದೇ ಒಂದು ಸರ್ಕಾರದ ಆದೇಶ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಕ್ಲಿಯರ್ ಆಗಿ ನಿಮ್ಗೇನು ಇಂಟಿಮೇಷನ್ ಇಲ್ಲ?
ಇಲ್ಲ, ಅದು ಇಂಟಿಮೇಷನ್ ಅಂದ್ರೆ ಏನು ಈಗ, ಯಾಕಂದ್ರೆ ಈಗ ಅದು ಆ ಒಂದು ಮೀಟಿಂಗ್ ಅಲ್ಲಿ, ಆ ಒಂದು ಸಭೆಯಲ್ಲಿ ಡಿಸ್ಕಷನ್ ಆಗಿ ಒಂದು ಔಟ್ಕಮ್ ಬಂದಿದೆ, ಹೌದಾ? ಅದು ಆದೇಶ ರೂಪದಲ್ಲಿ ಮಾರ್ಪಾಡಾಗಬೇಕು ಅಂತಂದ್ರೆ ಅದು ನೀಟಾಗಿ ಅದನ್ನ ಏನು ಅಂತಂದ್ರೆ
ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮತ್ತು ರೈತ ಮುಖಂಡರ ಜೊತೆ ಅದು ವರ್ಚುವಲ್ ಆಗಿರ್ಬೋದು, ಮ್ಯಾನುವಲ್ ಆಗಿರ್ಬೋದು ಮಾಡಿ ಒಂದು ನಿರ್ಣಯಕ್ಕೆ ಬಂದಾರೆ ಸರ್. ಈಗ ನಮ್ಮ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂತೆ ನನ್ನ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ವು, ಅದನ್ನ ಸ್ವಲ್ಪ ದಯವಿಟ್ಟು ಕ್ಲಾರಿಫೈ ಮಾಡಬೇಕು. ಯಾಕಂತಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಕೃಷ್ಣಾ ಬೇಸಿನ್ ಬೇರೆ, ಭೀಮಾ ಬೇಸಿನ್ ಬೇರೆ ಅನ್ನೋ ಲೆಕ್ಕಕ್ಕೆ ನೀವು ಇಳುವರಿಯನ್ನು ತೆಗೆದಿರಿ ಸರ್. ಈ ಮುಂಚೆ ನಿಮ್ಮ ಡಿಪಾರ್ಟ್ಮೆಂಟ್ ಹೋಗಿ ನಮಗ ಇಳುವರಿ ಏನೈತಲ್ಲ ಇದು ಸ್ವಲ್ಪ ಗೊಂದಲ ಆಯ್ತು ಸರ್. ಅದನ್ನ ಯಾವ ರೀತಿ ನೀವು ಇಳುವರಿ ತೆಗಿತೀರಿ ಅನ್ನೋದು ಈ ವರ್ಷ ನಮ್ಮ ಕಣ್ಣು ಮುಂದೆ ಆಗ್ಬೇಕು ಸರ್ ವಿಚಾರ ದಯವಿಟ್ಟು. ಯಾಕಂದ್ರೆ ನೀವು ಬಹಳ ಮಾಡೋದು ಬೇಡ, ನಮ್ಗ ಒಂದೇ ಒಂದು ಟನ್ ಕಬ್ಬನ್ನ ಮೂರಿಸ್ಬೇಕು, ಅಲ್ಲಿ ಎಷ್ಟು ಸಕ್ಕರೆ ಆಗ್ತದೆ ಅನ್ನೋದು ಒಂದು ನಿರ್ಣಯ ಬರ್ತದೆ, ಅದ್ರ ಮೇಲೆ ಇಳುವರಿ ತೆಗೀರಿ ನೀವು. ಅದನ್ನು ಈಗ ಒಂದು ವರ್ಷದ ಪೂರ್ತಿ ನೀವು ನೋಡ್ಕೋತ ಕೂತ್ರಿ ಅಂದ್ರೆ ಅದರಲ್ಲಿ ಕಳುವಾಗುವ ಸಾಧ್ಯತೆಗಳದಾವ ಸರ್. ನಾನು ಹೇಳಿದೆ, ನಿಮ್ ಕಬ್ಬ ಒಳಗೆ ಹೆಚ್ಚಿಗೆ ಕಳಿಸಿ ಸಕ್ಕರೆ ಕಡಿಮೆ ಆಗಿದೆ ಅಂತೇಳಿ ಅವರೇ ತೋರಿಸಿದ್ರಂದ್ರೆ ನಿಮ್ಗೆ ಅಲ್ಲಿ ಮಾನಿಟರ್ ಮಾಡಕ್ ಏನೋ ಅದಕ್ಕೆ ಇದು ಇಲ್ಲ. ಸೊ ಆ ರೀತಿ ಆಯ್ತಪ್ಪ ಅಂತಂದ್ರೆ ವಾರ್ಷಿಕ ಇಳುವರಿ ಕಡಿಮೆ ಆಯ್ತಂದ್ರೆ ಈಗ ನೋಡ್ರಿ ಎಲ್ಲ ಕಡೆ ನಮ್ಗೆ 14-15 ಐತೆ ಅನ್ನೋದು ನಮ್ಮ ಭರವಸೆ ಸರ್. ಬಿಜಾಪುರ ಜಿಲ್ಲಾ 14-15% ಐತಿ. ಆದ್ರೂ ಕೂಡ ಈಗ ಏನಂದ್ರೆ ನೀವು 9 ಆನ್ಯುವಲ್ ಎವರೇಜ್ 9.8 ಅಂತ ಹೇಳಕತ್ತೀರಿ. ಸೊ ಹಿಂಗಾಯ್ತಪ್ಪ ಅಂತಂದ್ರೆ ರೈತರಿಗೆ ಮೋಸ ಆಗೋ ಸಾಧ್ಯತೆಗಳದಾವ. ನಮ್ಮೆಲ್ಲ ಒಂದು ಸಮಿತಿಯ ಮುಖಾಂತರ ನಾವು ರೈತ ಮುಖಂಡರುಗಳು ಎಲ್ಲ ಕಡೆ ಬರ್ತೀವಿ. ಪ್ರತಿಯೊಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಳುವರಿಯನ್ನ ಈ ವರ್ಷ ನಮ್ಮ ಕಣ್ಣು ಮುಂದೆ ನೀವು ಚೆಕ್ ಮಾಡಬೇಕು. ಅದನ್ನ ನೀವು ಮುಂದಿನ ವರ್ಷಕ್ಕೆ ಅವಾಗಾದ್ರೂ ಆಯ್ತಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಮುಂದಿನ ನಿರ್ಮಾಣ ಹೆಚ್ಚಿನ ಒಂದು ಹಣ ಬರ್ಲಿಕ್ಕೆ ಸಾಧ್ಯ. ಒಂದು ಪಾಯಿಂಟ್ ಇದು ಸರ್. ಇನ್ನು ಎರಡನೇದು FRP ಅನ್ನ ಕೇಂದ್ರ ಸರ್ಕಾರ ನಿರ್ಣಯ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರು, ರಾಜ್ಯ ಸರ್ಕಾರದ ಆ ಕಡೆ ತೋರ್ಸಕತ್ತಾರ, ಅವ್ರ ಈ ಕಡೆ ತೋರ್ಸಕತ್ತಾರ. ಸೊ ಇದು ನಮಗ ಕ್ಲಾರಿಫೈ ಆಗ್ಬೇಕಪ್ಪ ಅಂತಂದ್ರೆ ಒಂದು ನಿಯೋಗನ ಮಾಡಿ ಇಲ್ಲಿರುವಂತ ಯಾರು ಪ್ರಭಾವಿ ಅಂದ್ರೆ ಅದ್ರ ಯಾರು ಎಕ್ಸ್ಪರ್ಟ್ ಇದಾರ ಆ ರೈತ ಮುಖಂಡರನ್ನ ಕರ್ಕೊಂಡು ಹೋಗಿ ಸಂಬಂಧಪಟ್ಟಂತ ಕೇಂದ್ರ ಸರ್ಕಾರದ ಮುಂದೆ ಕುಂದಿರಿಸಿ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು ಸರ್. ಯಾಕಂತಂದ್ರೆ ಈಗ ನಾವ್ ಹೇಳ್ತೇವೆ ಕಾಸ್ಟ್ ಆಫ್ ಕಲ್ಟಿವೇಶನ್ ಅದೆಲ್ಲ ಉಲ್ಟಾ ಪಲ್ಟನೆ ಆಗಿದೆ. ಅದಕ್ಕೆ ಅದು ಯಾವ ರೀತಿ ಮಾಡ್ತಾರ ಏನದ, ಅಥವಾ ಇವತ್ತಿನ ಅನುಗುಣವಾಗಿ ಇವತ್ತಿನ ಖರ್ಚಿನ ಅನುಗುಣವಾಗಿ ನಾವೇನದ ಅದನ್ನ ಕಾಸ್ಟ್ ಆಫ್ ಕಲ್ಟಿವೇಶನ್ ಸೇರಿಸಬೇಕಾಗೈತೆ. ಅದು ಸೇರಿಸಲಿಲ್ಲ ಅಂತಂದ್ರೆ ನಮ್ಗೆ ಟೋಟಲ್ ಆಗಿ ಒಟ್ಟ ಮತ್ತೆ FRP ಕಡಿಮೆ ಆಗ್ತದೆ, ಮತ್ತೆ ನಾವು ರೈತರಿಗೆ ಲಾಸ್. ಇಷ್ಟು ಪ್ರಮುಖ ಬೇಡಿಕೆಗಳು ಸರ್. ಇದು ಮುಂದಿನ ವಿಚಾರವನ್ನ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ರಾಹುಲ್ ಗುಂಪಗಡ್ಡೆ ಮಾತಾಡ್ತಾರೆ.
ಆಮೇಲೆ ಅದು ಆಯ್ತು.
ಮೊದಲನೇದೇನು ಅಂತಂದ್ರೆ ಈ ಒಂದು ಇಳುವರಿ ಬಗ್ಗೆ. ಯಾಕಂದ್ರೆ ಸ್ಟಾರ್ಟ್ ಆಗೋದು ಎಲ್ಲವೂ ಕೂಡ ಕಬ್ಬಿಂದ ಒಂದು ಇಳುವರಿಯಿಂದನೇ ಸ್ಟಾರ್ಟ್ ಆಗೋದ್ರಿಂದ ಈ ಸಲ ಏನು ಅಂತಂದ್ರೆ ನಾವು ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಮಾನಿಟರಿಂಗ್ ಕಮಿಟಿ ಕೂಡ ಮಾಡಿದೀವಿ. ಅಂಡ್ ತಮಗೂ ಕೂಡ ಮೊನ್ನೆ ನಾನು ಹೇಳಿದ್ದೆ, ನಮ್ಮ ಒಂದು ಜಿಲ್ಲೆಯಲ್ಲಿ 10 ಫ್ಯಾಕ್ಟರೀಸ್ ಇದಾವೆ. ಇನ್ನೊಂದೇನು ಅಂತಂದ್ರೆ ಫ್ಯಾಕ್ಟರಿಯಲ್ಲಿ ನಾವು ಇಳುವರಿಗೋಸ್ಕರ ಒಂದು ಕಮಿಟಿಯನ್ನು ಮಾಡಿದ್ವಲ್ಲ, ಅದರಲ್ಲಿ ಒಬ್ರು ಅಗ್ರೋನಮಿಸ್ಟ್ ಇದ್ದಾರೆ. ಯಾಕಂದ್ರೆ who are very expert in it. ಅವ್ರು ಬಹಳಷ್ಟು ಏನಂತಂದ್ರೆ ನುರಿತ ಒಬ್ಬ ವಿಜ್ಞಾನಿಯನ್ನು ಕೂಡ ನಾವು ಆ ಒಂದು ಕಮಿಟಿಯಲ್ಲಿ ತಗೊಂಡಿದ್ವಿ. ಮತ್ತು JD agriculture ಅವರು ಕೂಡ ಆ ಒಂದು ಕಮಿಟಿಯಲ್ಲಿ ಒಬ್ಬ ಸದಸ್ಯರು ಕೂಡ ಇರ್ತಾರೆ. ಮತ್ತು ರೈತರ ಜೊತೆಗೂಡಿ ನಾವು ಅದೊಂದು ರಿಕವರಿನ ಕ್ಯಾಲ್ಕುಲೇಟ್ ಮಾಡೋ ಒಂದು ವ್ಯವಸ್ಥೆಯನ್ನು ಈ ಸಲ ಮಾಡ್ಕೊಂಡಿದ್ವಿ. ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಒಂದು ಆದೇಶ ಕೂಡ ಆಗಿದೆ. ಬಟ್ ನನಗೇನು ಅಂತಂದ್ರೆ ಈ ಒಂದು 10 ಶುಗರ್ ಫ್ಯಾಕ್ಟರಿಲಿಂದ ಒಂದೊಂದು ಶುಗರ್ ಫ್ಯಾಕ್ಟರಿಲಿಂದ ಅಟ್ಲೀಸ್ಟ್ 2-3 ರೈತರ ಒಂದು ಆ ಒಂದು ವ್ಯಾಪ್ತಿಯಲ್ಲಿರುವಂತ ಒಂದು 2 ಅಥವಾ 3 ರೈತರದ ಒಂದು ಪಟ್ಟಿಯನ್ನು ಕೂಡ ಕೊಡ್ಲಿಕ್ಕೆ ಹೇಳಿದ್ದೆ ನಾನು.
ಕಾರ್ಖಾನೆಗೆ ಸಂಬಂಧಪಟ್ಟಂತ ಇರಬಾರ್ದು ಅನ್ನೋದು ವಿಚಾರ ಸರ್.
ಅಲ್ಲ, ನೀವು ಕೊಡಿ, ನೀವು ಯಾವ ಈ ಫ್ಯಾಕ್ಟರಿಗೆ ಸಂಬಂಧಪಟ್ಟ ಬೇರೆ ಜಿಲ್ಲೆ ಅಥವಾ ಬೇರೆ ತಾಲೂಕಿನ ಒಬ್ಬ ರೈತರನ್ನ ತಾವು ಕೊಡ್ತಾ ಇದ್ದೀರಿ ಅಂದ್ರೂ ಕೂಡ ಆ ಪ್ರತಿದಿನ ಕೂಡ, ಯಾಕಂದ್ರೆ ಒಂದು 15 ದಿನಕ್ಕ ಎಲ್ಲಾ ಫ್ಯಾಕ್ಟರಿಗಳಿಗೆ ಕೂಡ ವಿಸಿಟ್ ಮಾಡಬೇಕು. ಅಂಡ್ ಪ್ರತಿ 15 ದಿನದಲ್ಲಿ ಒಂದೊಂದು ಫ್ಯಾಕ್ಟರಿಗಂತೂ ಅಂದ್ರೆ ಕಂಟಿನ್ಯೂಸ್ ಆಗಿ ನಾವು ರಿವಾಲ್ವ್ ಆಗ್ತಾನೆ ಇರ್ತೀವಿ. ಸೊ ಆ ಸಮಯದಲ್ಲಿ ಏನು ಅಂತಂದ್ರೆ ರೈತ ಮುಖಂಡರು ಅಥವಾ ರೈತರನ್ನ ತಾವೇನು ಪಟ್ಟಿಯನ್ನು ಕೊಡ್ತಿರ್ತೀರಿ ಆ ಫ್ಯಾಕ್ಟರಿಗೆ ಹೋಗೋದಿನ ಆ ಒಬ್ಬ ರೈತರ ಮುಖಂಡರಿಗೆ ಕೂಡ ನಾವು ಅಡ್ವಾನ್ಸ್ ಆಗಿ ಇಂಟಿಮೇಷನ್ ನ ಕೊಟ್ಟು ತಮ್ಮ ಸಮಕ್ಷಮದಲ್ಲೇ ಆ ಒಂದು ರಿಕವರಿಯನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಅಗ್ರೋನಮಿಸ್ಟ್ ಮುಖಾಂತರ ಕೂಡ ತಾವು ತಿಳ್ಕೊಬೇಕಾಗತ್ತೆ. ಅಂಡ್ ಅದು ಬಹಳಷ್ಟು ಇಂಪಾರ್ಟೆಂಟ್ ಈಗ, ಯಾಕಂದ್ರೆ ಡಿಸ್ಪ್ಯೂಟ್ ಇರೋದೇ ಒಂದು ರಿಕವರಿಯಲ್ಲಿ. ಯಾಕಂದ್ರೆ ರೈತರು ಅಷ್ಟು ಇದು ಸರಳವಾಗಿ ಏನು ಅಂತಂದ್ರೆ ಅದನ್ನ ಎಲ್ಲೋ ಒಂದು ಕಡೆ ಹೋಗ್ತಾ ಇಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಏನು ಅಂತಂದ್ರೆ ಈ ಸಲ ಜಿಲ್ಲಾಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಬಹಳಷ್ಟು ಸೂಕ್ಷ್ಮವಾಗಿ ಇದನ್ನ ಮಾಡಿದ್ದಾರೆ. ಆಮೇಲೆ ಆ ಒಂದು 15 ದಿನದಲ್ಲಿ ನಾವು 10 ಶುಗರ್ ಫ್ಯಾಕ್ಟರಿಗೆ ವಿಸಿಟ್ ಕೊಡ್ತಾರೆ ಅಗ್ರೋನಮಿಸ್ಟ್, ರೈತರು ಮತ್ತು JD agriculture ಅವರು ವಿಸಿಟ್ ಕೊಟ್ಟಾಗ ಆ ರಿಪೋರ್ಟ್ ಅನ್ನ ನೇರವಾಗಿ ಏನಂತಾರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಅಲ್ಲಿಂದ ಕಬ್ಬಿನ ಆಯುಕ್ತರಿಗೂ ಕೂಡ ಪ್ರತಿ 15 ದಿನಕ್ಕೆ 10 ಶುಗರ್ ಫ್ಯಾಕ್ಟರಿಯ ರಿಪೋರ್ಟ್ ಕೂಡ ಹೋಗ್ತಾವ ಅನ್ನೋ ಒಂದು ಈವನ್ ಆರ್ಡರ್ಲಿ ಕೂಡ ಅದನ್ನು ಮೆನ್ಷನ್ ಆಗಿದೆ. ಅದನ್ನ ನಾವು ಬದ್ಧವಾಗಿದ್ದೀವಿ ಈ ಸಲ ಮಾಡಿಸ್ತೀವಿ ಅಂತ.
ಹೆಂಗ್ ಮಾಡ್ತಾರೆ ಸರ್ ಇಳುವರಿ ಹೆಂಗ್ ತೆಗಿತಾರೆ?
ಈಗ ಇಳುವರಿ ಅಂತಂದ್ರೆ ಅದು ಅಗ್ರೋನಮಿಸ್ಟ್ is expert.
ಅಲ್ಲ, ನೀವು ಅದ್ರಾಗ ಎಕ್ಸ್ಪರ್ಟ್ ಇದ್ರಿ ಸರ್, ಫುಡ್ ಡಿಪಾರ್ಟ್ಮೆಂಟ್ ನೀವು ಹೇಳ್ರಿ, ಅದನ್ನ ಯಾವ ರೀತಿ ಮಾಡ್ತಾರೆ ಹೇಳಿ.
ಇಲ್ಲ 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 ಅಲ್ಲ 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 ಇಲ್ಲ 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 ಅದು ಅಗ್ರೋನಮಿಸ್ಟೇ ಎಕ್ಸ್ಪರ್ಟ್ ಇರ್ತಾರೆ, ಸೈಂಟಿಸ್ಟ್ ಬರ್ತಾರೆ, ಅದನ್ನು ಆಗ್ರೋ ಸೈಂಟಿಸ್ಟ್ ಮತ್ತು JD ಅಗ್ರಿಕಲ್ಚರ್.
ಅಲ್ಲ, ಅದು ಪೂರ ಕ್ರಶ್ ಮಾಡಿ ಶುಗರ್ ರೆಡಿ ಮಾಡ್ತಾರೋ ಅಥವಾ ಏನ್ ಬರೀ ಹಿಂಗ್ ಡ್ರಾಪ್ ಗಿಪ್ ತಗೊಂತಾರೋ?
ಇಲ್ಲ, ಅದು JD industry agriculture ಅವರು ಅದರ ಎಕ್ಸ್ಪರ್ಟ್.
ಮತ್ತೆ ನಿಮ್ಗೆ ಗೊತ್ತಿಲ್ಲ, ಇದು ಸಮಸ್ಯೆ ಆಗ್ತದೆ.
ಅಲ್ಲಲ್ಲ ಕಮಿಟಿ ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನ ಹೇಳ್ತಾ ಇದ್ದೀನಿ.
ಅಲ್ಲ, ನೀವೇನ್ ಹೇಳ್ರಿ, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಮಾಡ್ತಾರೆ ಅಷ್ಟೇ.
ಇಲ್ಲ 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 JD agriculture ಅವರು, ಯಾಕಂದ್ರೆ agriculture department related and agronomist ಏನಿದಾರಲ್ಲ ಮತ್ತು ರೈತರ ಸಮಕ್ಷಮ ಅದು ಫ್ಯಾಕ್ಟರಿಯಲ್ಲಿ ಯಾವ ರೀತಿಯಾಗಿ ಅದು ಜ್ಯೂಸ್ ತಗೊಂಡು ಯಾವುದೋ ಒಂದು ಇಕ್ವಿಪ್ಮೆಂಟ್ ಇದೆ ಅದು, ಹೌದಾ?
ನಾವು ಕ್ಲಿಯರ್ ಆಗಿ ಹೇಳ್ರಿ ಯಾವ ರೀತಿ ಮಾಡ್ತೀರಿ. ಅಂದ್ರೆ
ಸೊ ಆ ಇಕ್ವಿಪ್ಮೆಂಟ್ ಮೇಲೆ ಅಂದ್ರೆ ಅದು ಯಾವ ರೀತಿಯಾಗಿ ಕೆಲಸ ಮಾಡ್ತದೆ ಅನ್ನೋದ್ರ ಬಗ್ಗೆ ಅಗ್ರೋನಮಿಸ್ಟ್ ಹೇಳ್ತಾರೆ. ಆ ಅಗ್ರೋನಮಿಸ್ಟ್ ಎಕ್ಸ್ಪರ್ಟ್ ಇದ್ದಾರೆ, ಅವ್ರ ಥ್ರೂನೇ ತಮಗ ಒಂದು ರಿಕವರಿನ ತಮ್ಮ ಸಮಕ್ಷಮದಲ್ಲೇ ತೋರಿಸಿ ನಾವು ಪ್ರತಿಯೊಂದು ಫ್ಯಾಕ್ಟರಿ ಕೂಡ ವಿಸಿಟ್ ಮಾಡೋ ಒಂದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್.
ಅದನ್ನ ನಾವು ಅಭ್ಯಾಸ ಮಾಡ್ಬೇಕಂತ ಸರ್, ಅದಕ್ಕೆ ಕೇಳಾಕತ್ತೀನಿ.
ಅದೇ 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 ಅಲ್ಲ ಅಲ್ಲ ಅದನ್ನ ನಾವು ಅದೇ ಇಷ್ಟು.
ಸರ್ ಹಿಂಗ್ ಸೈಡ ರೀ.
ಅನ್ನವನ್ನ ಕೊಡ್ತಕ್ಕಂಥ.